ಒಂದು ಹೆಣ್ಣು, ನೀವು ಪುರಾಣವನ್ನು ಕೇಳ್ತಿದ್ದೀರಿ, ಸೂಕ್ಷ್ಮ ಗಮನಿಸಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅಂತ ನೀವೇನು ತ್ರಿಮೂರ್ತಿಗಳನ್ನು ಕರಿತೀರಲ್ಲ, ಈ ತ್ರಿಮೂರ್ತಿಗಳೊಳಗೆ ಒಂದು ಶಕ್ತಿಯನ್ನು ಬರಬೇಕಾಗಿತ್ತು ಅಂದ್ರೆ ತಾಯಿ ಅನ್ನುವಂಥವಳು ಬೇಕಾಗ್ತದೆ. ಅದು ಹೆಣ್ಣು ಅಂತ ನಾವು ಕರ್ಕೊಂಡು ಬರ್ತೀವಿ. ಒಂದು ಹೆಣ್ಣು ಮನಸ್ಸು ಮಾಡ್ತು ಅಂದ್ರೆ ಜಗತ್ತಿನೊಳಗೆ ಏನು ಬದಲಾವಣೆ ಸಾಧ್ಯ ಅನ್ನೋದಕ್ಕೆ ಈ ಪುರಾಣ ಸಾಕ್ಷಿಯಾಗಿ ನಿಲ್ತದೆ. ಸುಭಾಷ್ ಚಂದ್ರ ಬೋಸ್ರು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಆ ಸುಭಾಷ್ ಚಂದ್ರ ಬೋಸರ ಜೊತೆಗೆ ಮೀರಾ ಆರ್ಯ ಅಂತ ಒಬ್ಬ ಹೆಣ್ಮಗಳಿದ್ಲು. ಬಹಳ ಸೂಕ್ಷ್ಮ ಗಮನಿಸ್ರಿ, ಒಂದು ಹೆಣ್ಣಿನ ಶಕ್ತಿಯನ್ನು ನಿಮಗೆ ಹೇಳ್ತಿದ್ದಿ. ಮೀರಾ ಆರ್ಯ ಒಬ್ಬ ಪೊಲೀಸನ ಜೊತೆಯಾಗಿ ಮದುವೆಯನ್ನ ಮಾಡ್ಕೊಳ್ತಾಳೆ. ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಸಿಗದೇ ಇದ್ದ ಗಳಿಗೆಯೊಳಗ ಬ್ರಿಟಿಷರ ಆಳ್ವಿಕೆಯೊಳಗ ಪೊಲೀಸ ತನ್ನ ಕೆಲಸವನ್ನು ನಿರ್ವಹಿಸಬೇಕಾದ್ರೆ ಆ ಬ್ರಿಟಿಷರ ಆಜ್ಞೆ ಮಾಡ್ತಾರೆ ಪೊಲೀಸನಿಗೆ, ಸುಭಾಷ್ ಚಂದ್ರ ಬೋಸರನ್ನ ನೀನು ಕೊಲೆ ಮಾಡಬೇಕು ಅಂತ ಹೇಳಿದಾಗ ಆ ಪೊಲೀಸನ ಹೆಂಡತಿ ಮೀರಾ ಆರ್ಯಳಿಗೆ ಗೊತ್ತಾಗ್ತದೆ, ನನ್ನ ಗಂಡ ಸುಭಾಷ್ ಚಂದ್ರ ಬೋಸರನ್ನ ಕೊಲೆ ಮಾಡಬೇಕು ಅಂತ ನಿರ್ಧಾರ ಮಾಡಿದಾನೆ, ಅದು ಬ್ರಿಟಿಷರ ಆಜ್ಞೆಯಾಗ್ಯದ ಅಂತ ಯಾವಾಗ ಹೆಂಡತಿಗೆ ಗೊತ್ತಾದಾಗ ಮೀರಾ ಆರ್ಯ ಯೋಚನೆ ಮಾಡ್ತಾಳ, ನೆನಪಲ್ಲಿರಬೇಕು. ಏನು ಯೋಚನೆ ಮಾಡ್ತಾಳೆ ಅಂದ್ರೆ, ನಾನು ನನ್ನ ಗಂಡನ ಹಾಗೆ ನನ್ನ ಗಂಡನಿಗೆ ಸಪೋರ್ಟ್ ಮಾಡಿ ಸುಭಾಷ್ ಚಂದ್ರ ಬೋಸರನ್ನ ಕೊಲೆ ಮಾಡೋದಕ್ಕೆ ಸಹಕಾರಿಯಾದೆ ಅಂದ್ರೆ ಈ ಭಾರತದೊಳಗೆ ಹುಟ್ಟಿದ್ದಕ್ಕೂ ವ್ಯರ್ಥ ಆಗ್ತದೆ. ಅದಕ್ಕೆ ನಾನು ನನ್ನ ಗಂಡನಿಗೆ ಸಪೋರ್ಟ್ ಮಾಡಬಾರ್ದು, ನನ್ನ ಗಂಡ ಇನ್ನೊಬ್ಬ ಆಗಬಹುದು ಖರೆ, ಆದ್ರೆ ಸುಭಾಷ್ ಚಂದ್ರ ಬೋಸರಂತ ಒಬ್ಬ ನಿಜವಾದ ಭಾರತೀಯ ಸಿಗೋದು ಬಹಳ ದುರ್ಲಭ ಅದ. ಅದಕ್ಕೆ ನನ್ನ ಗಂಡನಿಗೆ ನಾನೇ ಕೊಲೆ ಮಾಡಬೇಕು ಅಂತ ಮೀರಾರ ಗಂಡನಿಗೆ ಕೊಲೆ ಮಾಡಿ ಸುಭಾಷ್ ಚಂದ್ರ ಬೋಸರಿಗೆ ಸಪೋರ್ಟ್ ಮಾಡ್ತಾಳ. ಹೇಳುವ ತಾತ್ಪರ್ಯ, ಇಲ್ಲಿ ಗೆದ್ದಿರುವಂಥದ್ದು ಬಾಂಧವ್ಯ ಅಲ್ಲ, ಇಲ್ಲಿ ಗೆದ್ದಿರುವಂಥದ್ದು ಭಾರತೀಯತೆ.
ಪ್ರಥಮ ದಿವಸಕ್ಕೆ ಹೇಳಿದ್ರಲ್ಲ, ಇದು ದೇಶದ ಪುರಾಣ, ದೇಹದ ಪುರಾಣ, ದೇವಿಯ ಪುರಾಣ. ಹಾಗಾಗಿ ನಾವುಗಳೆಲ್ಲ ಭಾರತೀಯರು ಅನ್ನುವಂಥ ಭಾವ ನಮ್ಮೊಳಗ ಮೂಡಬೇಕಾಗ್ಯದೆ, ಜಾಗೃತವಾಗಬೇಕಾಗ್ಯದೆ. ಅಂತ ಭಾರತೀಯತೆಯನ್ನು ಹಿಡಿದು ಈ ಒಂದು ಪುರಾಣವನ್ನು ನಾವೆಲ್ಲ ಆಲಿಸ್ಬೇಕಾಗ್ಯದೆ. ನೆರೆ ಕೇಳು, ಕೇಳುವುದನ್ನು ಅರಿ, ಅರಿತೊಮ್ಮೆ ಆಚರಿಸುವಂಥ ದಾರ್ಶನಿಕ ಬರೀತಾನೆ. ಮೈಯೆಲ್ಲ ಕಿವಿಯಾಗಿ ಕೇಳಬೇಕು, ಕೇಳಿದ್ದನ್ನು ಮಸ್ತಕದ ಒಳಗೆ ತಗೊಳ್ಬೇಕು. ಮಸ್ತಕದಾಗ ತಗೊಂಡು ಹೇಳಿರೋದೆಲ್ಲವನ್ನ ಸತ್ಯ ಅಂತ ತಿಳ್ಕೊಳ್ಳಕ್ಕೆ ಹೋಗಬೇಡ್ರಿ. ಒಂದು ಕ್ಷಣ ನಿಮಗೂ ಭಗವಂತ ತಲೆ ಕೊಟ್ಟಾನ, ಯಾವುದು ಚಲೋ ಯಾವುದು ಕೆಟ್ಟದ್ದು ಅಂತ ನಿಮಗೆಲ್ಲ ಗೊತ್ತದೆ. ಯಾವುದು ಚಲೋ ಯಾವುದು ಕೆಟ್ಟದನ್ನು ಬೈಫರ್ಕೇಶನ್ ಮಾಡ್ರಿ, ಅಂದ್ರೆ ಇದು ಒಳ್ಳೆಯದು ಇದು ಕೆಟ್ಟದಂತ ವಿಂಗಡಣೆ ಮಾಡ್ರಿ. ವಿಂಗಡಿಸಿ ಸುಮ್ಮನೆ ತಲೆಯಾಗಿಟ್ಕೊಂಡು ಕೂಡಬೇಡ್ರಿ. ಒಂದು ಸ್ವಲ್ಪ ಅದರ ಹಂಗೆ ನಮ್ಮ ಬದುಕನ್ನು ಆಚರಿಸ್ಬೇಕು ಅನ್ನುವಂಥ ಮಾತುಗಳನ್ನು ದಾರ್ಶನಿಕ ಬರೀತಾನೆ. ಆಗ ನಮ್ಮ ನಿಮ್ಮೆಲ್ಲರ ಬದುಕು ಆಗಲಿ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಮಂಗಳವಾರ ದಿವಸ ಏನದ ಯವ್ವ? ಏನದೆ? ಉಡಿ ತುಂಬುವಂಥ ಕಾರ್ಯ ಅದೇ. ಆ ಉಡಿ ತುಂಬುವಂಥ ಕಾರ್ಯಕ್ರಮದೊಳಗ ತಾವುಗಳೆಲ್ಲ ಭಯಭಕ್ತಿಯಿಂದ ಆ ತಾಯಿಯ ಸಾನ್ನಿಧ್ಯದೊಳಗ ಆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ಮಾಡ್ಕೊಳ್ರಿ ಅನ್ನುವಂಥ ಮಾತನ್ನು ತಿಳಿಸಿ, ಹಂಗಂಥೇಳಿ ನಾ ಬರಲ್ಲೇನ, ನಾನು ಇರ್ತೇನೆ ಹೇಳುವ ತಾತ್ಪರ್ಯ ಕಾರ್ಯಕ್ರಮ ನಮ್ಮದು ಅನ್ನುವಂಥ ಭಾವ ನಮ್ಮೆಲ್ಲರೊಳಗೆ ಮೂಡಬೇಕಾಗ್ಯದೆ. ಆಗ ಮಾತ್ರ ನಾವೇನಾದರೂ ಸಾಧಿಸಕ್ಕೆ ಸಾಧ್ಯ ಆಗ್ತದೆ. ನಮ್ಮಪ್ಪಗೆ ನಾವು ಅಪ್ಪನ ಬೇಕಾಗತ್ತ, ಇನ್ನೊಬ್ಬರ ಅಪ್ಪನ್ನಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಾರ್ಯಕ್ರಮಕ್ಕೆ ಇದು ನಮ್ಮ ಕಾರ್ಯಕ್ರಮ ಅನ್ನುವಂಥ ಭಾವ ನಮ್ಮೆಲ್ಲರೊಳಗೆ ಮೂಡಬೇಕಾಗ್ಯದೆ. ಆಗ ಮಾತ್ರ ನಾವೇನಾದರೂ ಸಾಧಿಸಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನಾನು ನಿತ್ಯ ನಿತ್ಯ ಏನು ಮಾತಾಡಬೇಕು, ನಮ್ಮದೇ ಕಾರ್ಯಕ್ರಮ ಅಂತ ನಾನು ಬಿಡ್ತಿರ್ತೀನಿ. ಆದರೆ ನಿಮ್ಗಳೆಲ್ಲ ಭಕ್ತಿಗೆ ಬಹುಶಃ ಭಗವಂತ ಒಲಿಯೋದು ಒಂದು ಪ್ರೀತಿ, ಅದೇ ಭಕ್ತಿ ಅಂತ ನಾವೆಲ್ಲ ನೆನಪಿಸ್ಕೊಳ್ಬೇಕಾಗ್ತದೆ. ಪ್ರೀತಿಯ ಮುಂದಿನ ಪದವೇ ಭಕ್ತಿ ಆಗ್ತದೆ. ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ಭಕ್ತಿ ಹುಟ್ಟುತ್ತದೆ. ಎಲ್ಲಿ ಪ್ರೀತಿ ಇರಲ್ಲ ಅಲ್ಲಿ ಭಕ್ತಿನೇ ಹುಟ್ಟಲ್ಲ, ಪ್ರೀತಿನೂ ಹುಟ್ಟಲ್ಲ. ಪ್ರೀತಿ ಭಕ್ತಿಗಳಿದ್ದ ಜಾಗದೊಳಗ ಭಗವಂತ ಅನ್ನುವಂಥವ್ನು ಇರಾಕ ಸಾಧ್ಯನೇ ಇಲ್ಲ. ಹಾಗಾಗಿ ಸದ್ಭಕ್ತರು ಸತ್ಯವೆಂಬ ಕೂರಲಗವನ್ನು ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಭಕ್ತಿಯ ಪರಾಕಾಷ್ಠತೆಯೊಳಗ ನನಗಿಂತ ಹೆಚ್ಚಿನದಾಗಿ ನೀವೇ ಗೆದ್ದಿರಿ ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಆಗ್ತದೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗ ತಿಳಿಸಿ, ಆ ತಾಯಿ ಜಗನ್ಮಾತೆ ನಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ತಮ್ಗಳೆಲ್ಲ ಪ್ರಾರ್ಥನೆ. ಬಹುಶಃ ನಿನ್ನೆ ದಿವಸ ನಾನು ಹೇಳಿದ ಹಾಗೆ ಮಳೆಗೂ ಒಂದು ಅಂತಃಕರಣ ಅನ್ನೋದಂತ ನಾನೇನು ಹೇಳಿದ್ನಲ್ಲ, ನಿಮ್ಮೆಲ್ಲರ ಭಕ್ತಿಗೆ ಆ ಮಳೆಯು ಸಹಿತ ನಿಂತದ ಅನ್ನೋದಕ್ಕೆ ನಿಮ್ಮ ಪ್ರಾರ್ಥನೆಯೇ ಸಾಕ್ಷಿ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಆ ಮಳೆರಾಯ ನಿಂತಾನ ಅಂದ ಮ್ಯಾಲ ನಿಮ್ಮ ಮನದ ಬೇಡಿಕೆ ಯಾಕ್ರಿ ಈಡೇರಲ್ಲ? ಒಂದು ಸಲ ಅಷ್ಟೇ ಭಕ್ತಿಯಿಂದ ನಂಬಿಕೆಯಿಂದ, ಆಗಲೇ ಹೇಳಿದ್ರಲ್ಲ, ನಂಬು ನಂಬೆಲ ಮನವೇ ಹಂಬಲಿಸದಿರು ಬರಿದೆ, ನಂಬಿಕೆಯೊಂದೇ ಸಾಂಬ ಶಿವನ ಒಲಿಸುವುದಕ್ಕೆ ಅಂತ. ನಂಬರು ನಚ್ಚರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೆ ಶಿವನು, ನಂಬದೆ ನಚ್ಚದೆ ಬರಿದೆ ಕರೆವರ ಕೊಂಬಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಆ ನಂಬಿಕೆಯಿಂದ ಭಗವಂತನಿಗೆ ನಾವೆಲ್ಲ ಆರಾಧಿಸೋಣ, ಪ್ರೀತಿಸೋಣ, ಯಜಿಸೋಣ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ನಿತ್ಯ ನಿತ್ಯ ಪ್ರಸಾದವನ್ನು ನಿಮ್ಮೆಲ್ಲರಿಗೂ ಉಣಬಡಿಸ್ತಾ ಇರುವಂಥ ಆ ಎಲ್ಲ ಪ್ರಸಾದಿಕರಿಗೆ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ಈ ಒಂದು ಸಂದರ್ಭದೊಳಗೆ ಕೊಡಲೇಬೇಕಾಗ್ತದೆ. ಇಷ್ಟು ದಿವಸ ಇವರಿಗೆಲ್ಲ ಚಪ್ಪಾಳೆ ಕೊಟ್ಟಿದ್ದೀರಿ, ಕಮಿಟಿಯವ್ರಿಗೆ ಕೊಟ್ಟಿದ್ದೀರಿ, ನಿತ್ಯ ನಿತ್ಯ ನಿಂತು ನಿಮ್ಮೆಲ್ಲರಿಗೂ ಪ್ರಸಾದ ಬಡಿಸ್ತಿದಾರಲ್ಲ, ಹಾಗಾಗಿ ಅವ್ರಿಗೂ ಕೂಡ ನಿಮ್ಮ ಚಪ್ಪಾಳೆ ಇರಬೇಕು ಅನ್ನುವಂಥ ಮಾತನ್ನು ತಿಳಿಸಿ, ನಮ್ಮ ಗುರುಶೆಟ್ಟಿ ಬಸ್ಸು ಅವರು ನಿತ್ಯ ಪ್ರಸಾದವನ್ನು ತಯಾರು ಮಾಡುವಂಥವನಿದ್ದಾರೆ, ಅವ್ರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಯನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ. ಕಾರಣ ಏನು ಅಂತಂದರೆ, ಕಸ ಹೊಡೆಯೋರು ಇದ್ದಾಗನೇ ಕಾರ್ಯಕ್ರಮ ಆಗುತ್ತೆ, ಅವ ಮ್ಯಾಲ ಕುಂದ್ರೋರಿಂದ ಆಗಲ್ಲ. ನಾ ಏನು ಮ್ಯಾಲ ಕುಂತೀನಲ್ಲ, ನನ್ನಿಂದ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮ ಯಾರಿಂದ ಆಗ್ಯದಂದ್ರೆ ನಿಮ್ಮೊಳಗಿರುವಂಥ ಕೈಂಕರ್ಯ ಭಾವದಿಂದ ಆಗಿದೆ ಹೊರತಾಗಿ ನಮ್ಮಂಥವರಿಂದ ಅಲ್ಲ. ಹಾಗಾಗಿ ಹಸಿದ ಹೊಟ್ಟೆಗೆ ಶರಣು, ಗುಡಿಸಿದ ಕೈಗಳಿಗೆ ಶರಣು. ಹಾಗಾಗಿ ಯಾರ್ಯಾರು ಏನೇನ ಕಾಯಕವನ್ನು ಮಾಡ್ಕೊಂಡು ಬರ್ತಿದ್ದೀರಲ್ಲ, ಆ ಕಾಯಕಕ್ಕೆ ಯಾವತ್ತಿಗೂ ಶರಣುಗಳನ್ನು ಅರ್ಪಣೆ ಮಾಡಿ ಎರಡು ಮಾತಿಗೆ ವಿರಾಮಿಸ್ತೇನೆ. ಜೈ ಗುರು ಬಸವೇಶ್ವರ.